ಅವರ ಧರ್ಮರೋ, ಪಂಚ ಪಾಂಡವರ ಧರ್ಮರೋ, ಪಂಚನಿ ಪಾಂಡವರ ಧರ್ಮರನ ನೆನದರ ಸಂತೋಷಿಲ್ ಹಂತಿ ತಿರುಗ್ಯಾವೋ, ಸಂತೋಷಿಲ್ ಹಂತಿ ತಿರುಗ್ಯಾವೋ. ಬೆಳ್ಳನ್ನು ಎರಡೆತ್ತೋ ಬೆಳ್ಳಿಯ ಬರ್ಕೋಲ, ಬಂಗಾರದ ಸ್ಯಾಡ್ಯೋ ಬಲಗೈಯೋ, ಬಂಗಾರದ ಸ್ಯಾಡ್ಯೋ ಬಲಗೈಯೋ, ಬಂಗಾರದ ನೀ ಸ್ಯಾಡ್ಯೋ ಬಲಗೈಯ ಹಿಡಕೊಂಡ ಹೊಣ್ಣ ಬಿತ್ಯಾರೋ ಹೊಳಿಸಾಲೋ, ಹೊಣ್ಣ ಬಿತ್ಯಾರೋ ಹೊಳಿಸಾಲೋ.
ಆಯ್ತು.
ಅಣ್ಣನ್ನು ಆರೆತ್ತೋ ತಮ್ಮನ್ನು ಮೂರೆತ್ತೋ, ಹಡದಪ್ಪ ನ್ಯಾತ ಹದಿನಾರು, ಹಡದಪ್ಪ ನಿನ್ನೆತ್ತ ಹದಿನಾರು ಹಳಿಬಂಡಿ ಬರುವಾಗ ಕರ್ನಾಟಕದ ಭೂಮಿ ನಡಿಗ್ಯಾವೋ, ಕರ್ನಾಟಕದ ಭೂಮಿ ನಡಿಗ್ಯಾವೋ. ಕರಿಯತ್ತ ಕಾಳಿಂಗ ಬಿಳಿಯತ್ತ ಮಾನಿಂಗ, ಸರದಾರ ನ್ಯಾತೋ ಸಾರಂಗೋ, ಸರದಾರ ನಿನ್ನೆತ್ತ ಸಾರಂಗ ಬರುವಾಗ ನನ್ನೂರ ಭೂಮಿ ನಡಿಗ್ಯಾವೋ, ನನ್ನೂರ ಭೂಮಿ ನಡಿ. ಕೂರಿಗಿ ಬಿಗಿವರೋ ಬಗ್ಗಿನಿ ಕೂರಿಗಿ ಬಿಗಿವ ನನ್ನ ಚೆನ್ನಪ್ಪ, ಹೊನ್ನ ಬಿತ್ಯಾನೋ ತೆಗ್ಗಲ್ಲ, ಹೊನ್ನ ಬಿತ್ಯಾನೋ ತೆಗ್ಗಲ್ಲ. ಸಾಸಿ ಬಣ್ಣದ ಸೀರಿ ರಾಶಿಗೆ ನಾವು ತಂದೆವ, ಕೂರಿಗೆ ತಾಯವ್ವ ಉಡಯಳ, ಕೂರಿಗೆ ತಾಯವ್ವ ಉಡಯಳ, ಕೂರಿಗೆ ತಾಯವ್ವ ಉಡನೆಳ ಭೂಮಿ ತಾಯವ್ವ, ನಮ್ಮ ರಾಶಿಗೆ ಹುಲಸ ಕೊಡಯಳ, ನಮ್ಮ ರಾಶಿಗೆ ಹುಲಸ ಕೊಡಯಳ. ಹರಿಯಗಳೆಯದ ನಾನೆರ.